ಸಾಹೇಬ್ರ, ನಾವರ ಬಂದು ಕೂತೇವು, ಇನ್ನ ಯಾರು ಬರ್ಲಾಗ್ಯಾರ ಅಂತೀನಿ. ಬಹುತೇ ಬಸ್ ಪಂಚರ್ ಅದ ಕಾಣಿಸ್ತಲ್ಲಿ ಶ್ಯಾವಣ. ಏ ಬಸ್ ಬಸ್ ಬಸ್.
ನಮಸ್ಕಾರ ಅಂಕಲ್.
ನಮಸ್ಕಾರ. ಬಾರಮ್ಮ ರೂಪ, ಭಾರತಿ ನಿನ್ನ ದಾರಿಯನ್ನೇ ಕಾಯ್ತಾ ಒಳಗಡೆ ಇದ್ದಾಳೆ. ಈಚೆ ಕಡೆ ಕೊಲಿ ಗದ್ದಾಳ, ಹೋಗಮ್ಮ ಸಜ್ಜ ಮಾಡು.
ಆಯ್ತು ಅಂಕಲ್, ಈಗಲೇ ಹೋಗಿ ಅವಳನ್ನ ರೆಡಿ ಮಾಡಿ ಇಲ್ಲಿಗೆ ಕರ್ಕೊಂಡು ಬರ್ತೀನಿ.
ಸಾಹೇಬ್ರ, ನಾನು ಹೋಗಿ ಆ ಮ್ಯಾಲಿನ ಮನಿ ಮಲ್ಲಪ್ಪ, ಈ ಶಟಗಾರ ಸಂತಪ್ಪ, ಹೆಗ್ಗೋಣೆ ಹನುಮಪ್ಪ, ಆ ಸರಾಯಿ ಬಡ್ಲಿ ಶರಣಪ್ಪ, ರೊಕ್ಕದ ಮನಿ ಎಲ್ಲಪ್ಪನ ಎಲ್ಲಾರನು ಹೋಗಿ ಕರ್ಕೊಂಡು ಬರ್ತೀನಿ ರೀ.
ಬ್ಯಾಡ ಮಾರಾಯ, ನೀನ್ ಇಲ್ಲೇ ಇರು. ನಾನೆಲ್ಲ ಹೇಳಿದ್ದೀನಿ. ನಾನು ಈ ಹೇಳಿದಂತ ಬಂದಂತ ಜನರಿಗೆ ಸರಿಯಾಗಿ ವ್ಯವಸ್ಥೆ ಮಾಡಿದ್ರೆ ಸಾಕು. ನಾನು ಒಳಗ ಹೋಗಿ ಬರ್ತೀನಿ.
ಆಯ್ತು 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 ರೀ ಸಾಹೇಬ್.
ಬಾರವ್ವ ಮಗಳ, ಜಲ್ದಿ ಬಾ ಬಾ, ಸಾವಕಾಶವಾಗಿ ಬಾ. ಯಾಕಂದ್ರ ಬಲಗಾಲ್ ಕಡೆ ಬಚ್ಚಲ್ ಮೋರೈತಿ, ಬಸಕ್ಕನೆ ಬಲಗಾಲ್ ಸಿಕ್ಕೊಂಡ್ ಬಿದ್ರ ನಡುವಿನ ಟೋಕ ಎದಕ್ಕೂ ಬರ್ಲಾರ್ದಂಗ ಆಗ್ತೈತಿ. ಹಿಂದ ಹಿಂದ್ಗಡೆ ನೀನು.
ಯಾವನೋ ಬಿಕ್ಲಾಸಿ.
ಏಪ್ಪ.
ಹೇಳ ನನವ.
ನೋಡಿ, ಥರ್ಡ್ ಕ್ಲಾಸ್ ಚಪ್ರಾಸಿ ನನಗ ಪಿಕ್ನಾಸಿ ಅಂತಾನ.
ಲೇ ಕೃಷ್ಣ, ನನ್ನ ಮನೆಗಳು ಪಿಕ್ನಾಶಲ್ಲಿ ಕರ್ನಾಟಕದಾಗ, ಅದು ನಮ್ಮ ಅಕ್ಕಲಕೋಟ್ ತಾಲೂಕನಾಗ, ಅದು ದುದನಿ ಊರಾಗ ಉಳ್ದದ ಒಂದೇ ಪೀಸು.
ಬಹಳ ಹುಷಾರಾಗಿರಿ ನೀವು. ಹಿಂದಗಡೆ ಈ ಪೀಸ್ನ ಯಾವನಾರ ಪಾಶಿಯಿಂದ ಹೊಡ್ಕೊಂಡು ಹೋದ್ರ ಅವಾಗ ನೀವು ಅಡದಾರ್ಯಾಗ ನಿತ್ತು ಅಲಲಲಲಲಲಲ ಅಂತ ಹೊಯ್ಕೋಬೇಕಾಗ್ತದ.
ಏ ಕೃಷ್ಣ, ನನ್ನ ಮಗಳನ್ನ ಯಾವ ಹೊಡ್ಕೊಂಡು ಹೋಗ್ತಾನ್ಲೆ? ಹೊಡ್ಕೊಂಡು ಹೋಗ್ಲಕ್ಕೇನು ಕೋಳಿ ಮರಿ ಅಂತ ತಿಳ್ಕೊಂಡ್ರಿ ಅನ್ಲಿ? ನನ್ನ ಮಗಳು ರಾಧವ ಅಂದ್ರ ಪುಣೆ ಪುಣೆ ಗೌತಮಿ ಪಾಟೀಲ್ ಇದ್ದಂಗ. ಅದಕ್ಕ 10,000 ರೂಪಾಯಿ ವರದಕ್ಷಿಣೆ ಕೊಟ್ಟು ನಮ್ಮ ಮೈನೋದನಲ್ಲ, ಮೈನನ ಸಂಗಟ ಮದಿ ಫಿಕ್ಸ್ ಮಾಡಿಬಿಟ್ಟಿಂತವ ಮಾವ.
ನಿನ್ನ ಮಗಳ ಮದ್ವಿ ಅವನ ಜೊತೆ ಫಿಕ್ಸ್ ಆಯ್ತು.
ಹಾ.
ಅಷ್ಟೇ ಅಲ್ಲ, ಇನ್ನು 3 ದಿವಸ ಮದ್ವೆನೂ ಐತಿ.
ಅಯ್ಯೋ ಮಾವ,
ಏನ್
ಯಾಕೋ ಕೃಷ್ಣ, ನನ್ನ ಮಗಳ ಮದುವೆ ಅಂದ್ರೆ ನೀನ್ ಯಾಕೆ ಹಿಂಗಾದೇಲೆ?
ನನ್ನ ಮಗಳ ಮದ್ವಿ ಅವನ ಜೊತೆಗೆ ಫಿಕ್ಸ್ ಆಗ್ಯಾಳಂದ್ರ ನನ್ನ ಟಯರ್ ಪಂಕ್ಚರ್ ಆಯ್ತು.
ಏಪ್ಪ, ಒಂದ್ ಕೆಲ್ಸ ಮಾಡ್ನಿ, ಆ ಕೊಡಿ ತಗೊಂಡು ಹಿಂದ್ ಹೋಗಿ ಪಂಪ್ ಹೊಡಿಯೋನಿಗೆ ತಾನ ತಾನ ಸೀದಾ ಅಕ್ಕನವ.
ಹಾ ಹೇಳವ. ಹಾ ಹೇಳು, ಮಾಡ್ತೀನಿ. ಹಿಂಗ ಹಿಂಗ ಅವ ತಡಿ, ಒಂದೇ ಮಿಣ್ಣ ಹಿಂಗ್ ಕಟ್ ಕಡ ಮಾಡಿಬಿಡ್ತೀನಿ ಅವನಿಗೆ.
ಮತ್ ಚುಚ್ಚಿಯ ಚುಚ್ಚಬೇಡ ಹಿಂದ ಹಗರಕ್ಕ ಎಲ್ಲಿ ಹಾಕಿದ್ವಿ
ಅಬ್ಬಾ, ಈಗ ನಾವು ಸೀದಾ ಅದೇವ್ ನೋಡು.
ಸುಮ್ಮನೆ ಮೈನು ಕೊಟ್ಟಿನಂದ್ರೆ ಎಷ್ಟು ಪಂಚರ್ ಆಗಿಲ್ಲ, ನಿನ್ನ ಟೈರ್ ಸ್ಟ್ರಾಂಗ್ ಇಲ್ಲಾರ್ದಂಗ ಕಾಣ್ತತ್ತಮ್ಮ.
ಅದು ನೋಡು, ಸುಗು ಹತ್ರ ಬಂದು.
ಏನು ಗೋವಿಂದಪ್ಪ, ಇನ್ನೂ ಆಚಾರ ಬಂದಿಲ್ಲ ಏನು?
ಬರ್ತಾರೆ ಸೌರ ತಮ್ಮಡ್ರಿ ಬರ್ತಾರೆ, ಹಿಂಗ್ಯಾಕೆ ಮಾಡೈತಿರಿ ಒಮ್ಮೆ ಹೊಡೆದವ್ರಾಗ.
ಬಂದ್ಬಿಟ್ರು ಬಂದ್ಬಿಟ್ರು ಆಚಾರ್ಯ. ನಮಸ್ಕಾರ ರೀ ಆಚಾರ್ಯರ, ನಮಸ್ಕಾರ.
ನಮಸ್ಕಾರ ಕೃಷ್ಣಪ್ಪ.
ಮೊನ್ನ ಅಮಾವಾಸ್ಯೆ ದಿವಸ ಕಾಣಿಸ್ಲಿಲ್ಲ, ಎಲ್ಲಿ ಯಾರ ಮನಿಗೆ ಬೆಂಕಿ ಇಲ್ರಿ, ಯಾರ ಮನಿಗೆ ಹೋಗಿರಿ?
ಅಲ್ಲಿ ತೆಳಗಿನ ಮನಿ ತಿಮ್ಮೊಂದು ಹೊಸ ಮನಿ ಬಾಗಲ್ ತೆರೆದಿತ್ತು, ಅದರ ಸಲುವಾಗಿ ಹೋಗಿದೆ. ಕೃಷ್ಣ, ಕೃಷ್ಣ, ಬೇಗನೆ ವಧುವರನ್ನ ಕರೆಸು.
ಆಗಲ್ರಿ. ಓ ಮಂಜು ಸಾಹೇಬ್ರ,
ಬರುವಂತ ಮುಟ್ಟಾಳ ಅನ್ಕೊಂಡ್ಬಿಟ್ಟೇನೋ ನನ್ನ.
ಹಂಗಲ್ರಿ ಸಾಹೇಬ್ರ, ನಿಮಗ ಲಗ್ನ ಪತ್ರಿಕೆ ಕೊಟ್ಟ ಬಾ ಅಂತ ನಮ್ಮ ಸಾಹೇಬ್ರ ನನ್ನ ಕಳಿಸಿದ್ರಲ್ಲ, ನಾ ನಿಮ್ಮ ಮನೆಗೆ ಬಂದಿದ್ದೆ. ನೀವು ಮನ್ಯಾಗ ಇರ್ಲಿಲ್ಲ. ಆ ಪಕ್ಕದ ಮನೆ ಉಡಾಳ ಹುಡುಗನ ಕೈಯಾಗ ಕೊಟ್ಟ ಬಂದಿದ್ದೆ. ಅವ ಕೊಟ್ಟನು ಏನು ಇಲ್ಲ ಅಂತ ಸುಮ್ಮ ಕೇಳ್ದ.
ಓಹೋ, ಈಗ ಕೊಟ್ಟಿದ್ದಾನೆ.
ಕೊಟ್ಟಿದಂದ್ರ ಅಲ್ಲಿ ಕುಡ್ರಿ ಕುರ್ಚಿ ಕೊಲ್ಲಾಗಳು. ಆಚಾರ್ಯ, ಎಲ್ಲಾರು ಬರ್ಬೇಕಾದವ್ರು, ಇರ್ಬೇಕಾದವ್ರು, ಮಕ್ಕೊಂಡವ್ರು, ಕುಂತವ್ರು ಎಲ್ಲಾರು ಬಂದಾರ. ನೀವು ಶುರು ಮಾಡ್ರಿ ಮಂತ್ರ.
ಹಾಗಾದ್ರೆ ಕೃಷ್ಣ, ಬೇಗನೆ ವಧುವರನ್ನ ಹಾರ ಚೇಂಜ್ ಮಾಡ್ಕೊಂತ ಹೇಳು.
ಆಯ್ತಾಯ್ತು.
ಕೃಷ್ಣ, ಅಕ್ಷತ ಹಂಚಿಬಿಡು. ವಧುವರನ್ನ ಹಾರ ಚೇಂಜ್ ಮಾಡ್ಕೊಂತ ಹೇಳು ಕೃಷ್ಣ.
ನೀವು ಮಂತ್ರ ಶುರು ಮಾಡ್ರಿ, ಅವ್ರು ಚೇಂಜ್ ಮಾಡ್ತಾರೆ.
ಶಾಸ್ತಿ ಶ್ರೀ ಗಣನಾಯಕಂ ಗಜಮುಖಂ ಮೋರೇಶ್ವರಂ ಸಿದ್ಧಿತಂ ಬಲ್ಲಾಳೆ ಮುರುವನ್ವಿಕಾಯಮಹಂ ಮೋರೇಶ್ವರಂ ಸಿದ್ಧಿತಂ ಶುಭಮಂಗಲ ಸಾವಧಾನ.
ಬಾಳ ಕೈ ಹುಡುಗಿ.
ಅವರ ಬರ್ರಿ. ಮದ್ವೆ ಅಂತ ಆತು. ಈಗ ಒಡಪ್ ಹಾಕಿ ಅಪ್ಪರ ಹೆಸರಿಟ್ಟು ಚಂದ ಉದುರ್ಸುರ ನಮಗೂ. ಹಾ,
ನಕ್ಷತ್ರದ ಬೆಳಕಿನಲ್ಲಿ ಕುಳಿತು ಅಕ್ಷರ ಬರೀತಾರೆ ಮಂಜು.
ಅಪ್ಪರ ಮಾತುಕತೆ ಮುಗ್ದಿದ್ರ ಅಪ್ಪರ ಬರ್ರಿ ಹೆಸರು
ಮಂಜು ಸಾಹೇಬ್ರ, ನೀವು ಇಟ್ಟು ಒಂದು ಒಗದ್ ಬಿಡ್ರಿ.
ಕೃಷ್ಣ, ಹೆಸರು ಹೇಳಬೇಕೇನು?
ಹೇಳ್ಬೇಕ್ರಿ, ಮಂದಿಗಾರ ಹೇಳ್ಬೇಕು ನೀವು, ನಮಗ್ ಗೊತ್ತದ.
ಕೇಳ್ತೀನಿ.
ಮಂದಿಗೆ ಹೇಳಿ.
ಕಾಣ್ಗ್ಯಾರ ಮನ್ಯಾಗ ಹಿಂಡಿ, ಬಡಿಗ್ಯಾರ ಬಾಗಿಲಕ್ಕ ಕೊಂಡಿ, ಮುತ್ತೈ ದಂಡಿ ಉಟ್ಟುಕೊಂಡು ಮುತ್ತೈತನ ಉಳ್ಳಕ್ಕೆ ಬರ್ತಾಳ ನನ್ನ ಭಾರತಿ.
ಹಾ, ಏನ ಭಾಳ ಚಂದ ಹೇಳಿದ್ರಿ.
ಇನ್ನೊಂದ ಸಾಕ್ರಿ, ಈಗ ಈ ಜನ್ಮಕ್ಕೆ ಒಂದೇ ಸಾಕ್ರಿ. ಅದರ ಮುಂಡ ಮುಚ್ಕೊಂಡು ಹೋಗ್ತದ, ಮತ್ತೆ ಇನ್ನೊಂದು.
ನೋಡ್ರಿ, ಇವ್ರು ಮದ್ವೆಗ್ ಬಂದವರು ಸಂಗಣ್ಣ ಪಟ್ನಿ, ಸಿದ್ದಾರಾಮ್ ಮಳಿಗೆ, RS ಖ್ಯಾತ. ಇವ್ರು 100 100 ರೂಪಾಯಿ ಆಯಾರ್ ಪಟ್ಟಿ ಬರ್ದಾರಿ. ಬಹಳ ಉಪಕಾರ ಮಾಡ್ರಿ ನೋಡ್ರಿ.
ಕೃಷ್ಣ, ನನ್ನ ದಕ್ಷಿಣ ಇಟ್ಟು ಕೊಟ್ಟು ಬಿಡುವಪ್ಪ, ನಾ ಬಿ ಹೋಗ್ತೀನಿ.
ಆಚಾರ್ಯರ ನಡ್ರಿ, ಕೊಡ್ತೀನಿ ಅಲ್ಲಿ ಹಿಂದಗಡೆ ಬರ್ರಿ.
ಆಯ್ತು, ನಡಿ ಕೃಷ್ಣ.
ಸಾಹೇಬ್ರ, ದೇವ್ರ ಅನುಗ್ರಹದಿಂದ ಮದುವೆ ಅಂತೂ ಮುಗೀತು. ಊಟದ ವ್ಯವಸ್ಥೆ ಈ ಕಡೆ ನಮ್ಮ ಮಲ್ಲಯ್ಯನ ಗುಡಿ ಕಡ್ರಿ, ದಾಸೋಗ ಭಾರಿ ಇಟ್ಟಾರ್ರಿ, ಅಲ್ಲಿ ಹೋಗೋಣ ನಡ್ರಿ.